ಅಂತ ಪಾರಂಡಹಳ್ಳಿ ಗ್ರಾಮಸ್ಥ. ನಾವು ಸುಮಾರು ಅಂದರೆ ಇವಾಗ ಒಂದು 6 ತಿಂಗಳಿಂದ ಇಲ್ಲಿ ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ. ಏನಂದರೆ ಪಾರಂಡಹಳ್ಳಿಯಲ್ಲಿ ನಡೀತಾ ಇರೋ ಅವ್ಯವಹಾರಗಳ ಬಗ್ಗೆ. ಇಲ್ಲಿ ಏನಂದರೆ ಸರ್, ಪಾರಂಡಹಳ್ಳಿ ಪಂಚಾಯತಿಯಲ್ಲಿ ಇದು ಎಲ್ಲ ಜನರನ್ನ ಇಟ್ಟು ಕೆಲಸ ಮಾಡಬೇಕಾಗಿರೋದು, ಎಲ್ಲ ವೆಹಿಕಲ್ಸ್ನ ಇಟ್ಟು JCB ಯಂತ್ರಗಳನ್ನ ಇಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ಕೇಳಿದಾಗ ಇವರು ಸ್ಟಾಪ್ ಮಾಡಿಸ್ತೀನಿ ಅಂತ ಹೇಳಿದ್ರು. ಆದರೆ ಯಾವುದು ಅದ್ರ ಬಗ್ಗೆ ಏನು ಸ್ಟೆಪ್ ತಗೊಂಡಿಲ್ಲ. ಅದೇ ಕೆಲಸ ಮಾತ್ರ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡಬೇಕು ಅಂತ ಇವಾಗ KRS party ಅವ್ರ ಸಹಾಯ ತಗೊಂಡು ನಾವು ಇಲ್ಲಿ ಕಂಪ್ಲೇಂಟ್ ಮಾಡಕ್ಕೆ ಬಂದಿದ್ದೀರಿ. ಅವರು ಅದ್ರ ಬಗ್ಗೆ ವಿಚಾರಣೆ ಮಾಡ್ತೀನಿ, ಇದ್ರ ಬಗ್ಗೆ ಖಂಡಿತ ಕ್ರಮ ತಗೊಂತೀನಿ ಅಂತ ಅರ್ಜಿ ಕೊಟ್ಟಿದ್ದೀರಿ ಸರ್. ಸರ್, ನಾವು ಫಸ್ಟು ಸೆಕ್ರೆಟ್ರಿ ಕಂಪ್ಲೇಂಟ್ ಮಾಡಿದ್ರಿ. ಸೆಕ್ರೆಟ್ರಿಯಿಂದ PDO complaint ಆಗಿದೆ. PDO ಇಂದ EOಗೆ ಬಂತು. EO ಇಂದ DS ಅವ್ರಿಗೂ ಹೋಯ್ತು. DS ಅವರು ಆಗಿಲ್ಲ. ಅದರಿಂದ CEO ಅವ್ರಿಗೂ ಕಂಪ್ಲೇಂಟ್ ಮಾಡಿದಿರಿ. CEO ಇಂದ ತಿರ್ಗಾ ಬೆಂಗಳೂರು ಕಮಿಷನರ್ಗೂ ಕಳಿಸಿದಿರಿ ಸರ್ ಲೆಟ್ರು. ಅವರಿಂದನೂ ರಿಪ್ಲೈ ಬಂದಿದೆ. ಆದ್ರೇನು ಇವರು ಸೂಕ್ತ ಪ್ರಮಾಣ ಏನು ಕ್ರಮ ತಗೊಂಡಿಲ್ಲ. ಇವಾಗ ಮಾಧ್ಯಮ ಮೂಲಕ ತಿಳಿಸ್ಬೇಕು ಅಂತ sir, with proof with photo ಸಮೇತ ನಾವು ಕೊಟ್ಟಿದ್ದೀವಿ ಸರ್. ಪಂಚಾಯತಿಯಲ್ಲಿ ವಿತ್ EOಗೂ ಕೊಟ್ಟಿದ್ದೀರಿ. ನಿಮಗೂ ಬೇಕಾದ್ರೆ ಒಂದು ಸೆಟ್ ಇದೆ, ಕೊಡ್ತೀರಿ. ಎಲ್ಲ ಫೋಟೋ ಕಾಪೀಸು ಸಮೇತ ಇದೆ. ವಿತ್ ಪ್ರೂಫ್ ಕಂಪ್ಲೇಂಟ್ ಮಾಡಿದ್ದೀರಿ. JCB ಮೂಲಕ ಕೆಲಸ ಮಾಡಿರೋ ಪ್ರೂಫು ಇದೆ. ಎಲ್ಲ ಕಂಪ್ಲೇಂಟ್ ಮಾಡಿದ್ದೀರಿ, ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀರಿ ಸರ್. ಆಲ್ರೆಡಿ 2021 ಇಂದ ಕರೆಂಟ್ವರೆಗೂ ಆಗ್ತಾ ಇದೆ ಸರ್. ಸರ್, ಇನ್ನು ಇದನ್ನೆಲ್ಲ ಗ್ರಾಮಸ್ಥರಿಗೆ ತಿಳಿಸ್ತೀರಿ. ಈ ಗ್ರಾಮಸ್ಥರಿಗೆ ಅರ್ಧ ಬರ್ಧ ಪಾಪ ಎಲ್ಲರಿಗೂ ಯಾರಿಗೂ ಗೊತ್ತಿಲ್ಲ ಇದ್ರ ಬಗ್ಗೆ. ನಾವು ಪಾರಂಡಹಳ್ಳಿ ಗ್ರಾಮಸ್ಥರಿಗೆ ಇದ್ರ ಬಗ್ಗೆ ಇನ್ನೂ ಅರಿವು ಮೂಡಿಸ್ತೀರಿ. ಮೂಡಿಸಿ ಇನ್ನ ಇದರಲ್ಲಿ ದೊಡ್ಡ ಹೋರಾಟನೇ ಮಾಡ್ತೀವಿ ಸರ್.
ಹಳ್ಳಿಗಳು 10 ಹಳ್ಳಿಗಳಲ್ಲೂ ಕಾಮಗಾರಿಗಳು ಆಗೇ ಇಲ್ಲ. ಆದ್ರೆ ಇವ್ರು ಬಿಲ್ ಮಾಡಿದ್ದಾರೆ. ಕಾಮಗಾರಿ ಫೋಟೋಗಳಿಂದ GPS ಫೋಟೋಗಳಿದ್ದಾವೆ. ಯಾಕಪ್ಪ ಅಂದ್ರೆ GPS photo ಇಲ್ಲ ಅಂದ್ರೆ ಈ ಫೋಟೋ ತೋರಿಸ ಇದು ಇದಿಲ್ಲ, ಇದು ಬೇರೆ ಅಂತಾರೆ. ಅದಕ್ಕೆ GPS photo ಇದ್ರೆ ಅದು ಜಾಗ ತೋರಿಸುತ್ತೆ, ಡೇಟ್ ತೋರಿಸುತ್ತೆ, ಇಂಥ ದಿನ ಅಂತ. ಇಲ್ಲಿವರೆಗೂ ಇವಾಗ ಎಷ್ಟು 2024, 25ರವರೆಗೂ ಇವಾಗ ನಡೀತಾ ಇದ್ದಾವೆ ಕಾಮಗಾರಿಗಳೆಲ್ಲ. ಬಿಲ್ಗಳು ಮಾಡೋದು ಯಾಕಪ್ಪ ಅಂದ್ರೆ ಸುಮಾರು ಇನ್ನೇನು 4-5 ತಿಂಗಳಲ್ಲಿ ಅಧ್ಯಕ್ಷರು ಸದಸ್ಯರುಗಳಿಗೂ ಮುಗ್ದೋಗತ್ತೆ. ಮತ್ತೆ ಬೇರೆಯವ್ರು ಬರೋಷ್ಟೊತ್ತಿಗೆ ದುಡ್ಡು ಮಾಡ್ಕೊಂಡು ಹೋಗುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ಸ್ಪಂದಿಸ್ತಾ ಇರುವಂತ ಪಾರಂಡಹಳ್ಳಿ PDO Manjunath ಇವರು ಭ್ರಷ್ಟ ಅಂದ್ರೆ ಅಂತ ಇದ್ದಾರಲ್ಲ, ಪರಮ ಭ್ರಷ್ಟ. ಇದಕ್ಕೆ ಮುಂಚೆ ಮುಟ್ಟಾಲಯದ ಹುಲ್ಕೂರು ಗ್ರಾಮ ಪಂಚಾಯತಿಯಲ್ಲಿ ಇದ್ರು. ಅಲ್ಲಿ ಕೆಲಸ ಮಾಡ್ತೀರಾ ಇವ್ರ ಮೇಲೆ ಸುಮಾರು ದೂರುಗಳು ಕೊಟ್ಟು ಅಲ್ಲಿಂದ ಕೆಲಸ ಬಿಟ್ಟು ತಾಲೂಕು ಆಫೀಸಲ್ಲಿ ಸುಮ್ಮನೆ ಕೂತಿದ್ರು. ಜನರಿಗೆ ಒಬ್ಬ ಅಭಿವೃದ್ಧಿ ಅಧಿಕಾರಿ ಅಂದ್ರೆ ಆ ಗ್ರಾಮಗಳು ಅಭಿವೃದ್ಧಿ ಮಾಡೋದಕ್ಕೆ ನಿಮ್ಮನ್ನು ಕಳಿಸಿದೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂದ್ರೆ. ಅದು ನೀವು ಹಣ ಮಾಡೋ ಕೆಲಸ ಬಿಟ್ಟು ಸಾರ್ವಜನಿಕರ ಕೆಲಸ ಮಾಡಿ ಅಂತ ಮಂಜುನಾಥ್ ಅವರು ತಿಳಿಸ್ತಾ, ಇವರು ಇವತ್ತು ಅದನ್ನೆಲ್ಲ ಪರಿಶೀಲನೆ ಮಾಡ್ತಾರೆ ಮಧ್ಯಾಹ್ನ ಮೇಲೆ ಅಂತ ಹೇಳಿದ್ದಾರೆ.
చెప్పు కదా వీడియోగా దీన్ని నిలబెట్టాలంటే మీ ఊరికి వీళ్ళు వద్దా, కరెంట్ వద్దా, గేట్
ಪರಿಶೀಲನೆ ಮಾಡಿ ಆ ಕಾಮಗಾರಿಗಳನ್ನ ತಡೆ ಹಿಡಿತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಇದರಿಂದ KRS ಪಕ್ಷದ ಕಾರ್ಯಕರ್ತರು ಹಾಗೂ ಇಲ್ಲಿನ ಸ್ಥಳೀಯ ಗ್ರಾಮಸ್ಥರೆಲ್ಲ ಬಂದಿದ್ದಾರೆ.
చెప్పురా గురు దాన్ని.
ಇವರಿಗೆಲ್ಲ ನಾನು.
ಧನ್ಯವಾದಗಳನ್ನು ತಿಳಿಸ್ತಾ.
ಏನಂದ್ರೆ ಆಲ್ರೆಡಿ ನಮ್ಮ ಗ್ರಾಮದಲ್ಲಿ ಹಲವಾರು ಸ್ಕ್ಯಾಮ್ಸ್ ನಡೀತಾ ಇದೆ. ಇದನ್ನ ಪಾರಂಡಹಳ್ಳಿ ಗ್ರಾಮದಲ್ಲಿ, ನಾನು ಗ್ರಾಮಸ್ಥನೇ, ಪಾರಂಡಹಳ್ಳಿ ಗ್ರಾಮಸ್ಥ. ಇಲ್ಲಿ ಆಕ್ಚುಲಿ ಒಂದು 2023 ಜೂನ್ರಲ್ಲಿ ನಾನೊಂದು ಲೇಔಟ್ನ ಸ್ಟಾರ್ಟ್ ಮಾಡಿದೆ. ನಮ್ಮ ಫ್ಯಾಮಿಲಿ ಮೂಲಕ ಒಂದು ಲೇಔಟ್ನ 1 ಎಕರೆ 20 ಗುಂಟೆದ ಒಂದು ಲೇಔಟ್ ಸ್ಟಾರ್ಟ್ ಮಾಡಿದೆ. ಅದರಲ್ಲಿ ನಮ್ಮ ಪಾರಂಡಹಳ್ಳಿ ಪಂಚಾಯತಿ ರೋಡ್ ಒಂದು ಬರುತ್ತೆ. ಅದರಲ್ಲಿ ಅದು ಜಸ್ಟ್ ಇದ್ದಿದ್ದು 15 ಅಡಿ ರೋಡು. ಸೊ ನಮ್ಮ ಸ್ವಂತ ಪ್ರಾಪರ್ಟಿಯಿಂದ 12 ಅಡಿ ಬಿಟ್ಕೊಟ್ಟು 27 ಅಡಿ ರೋಡ್ ಮಾಡಿ ಕಾಲುವೆಗೂ ಸಹ ನಾವೇ ಜಾಗ ಕೊಟ್ಟು ಟೋಟಲ್ 30 ಅಡಿ ರೋಡ್ ಬಿಟ್ಕೊಟ್ಟಿದ್ದೀವಿ. ಈ ಪ್ರಾಜೆಕ್ಟ್ನ ನಾವು ನಮ್ಮ ಸ್ವಂತ ಖರ್ಚಿಂದ ಮಾಡಿರುವಂಥದ್ದು. ಈ ರೋಡ್ನ ಹತ್ರ ಹತ್ರ ಒಂದು 2000 ಅಡಿ, ಓಕೆನಾ. ಈ ಪ್ರಾಜೆಕ್ಟ್ನ ನಾವು ನಮ್ಮ ಮನೆ ಜಾಗದಲ್ಲಿ ಶುದ್ಧವಾಗಿರ್ಬೇಕಂತ ನಾವು ಮಾಡ್ಕೊಂಡಿದ್ದ ವಿಚಾರನ ಗ್ರಾಮ ಪಂಚಾಯತ್ ಸದಸ್ಯರು ಅವ್ರು ಮಾಡಿರೋ ಕಾಮಗಾರಿ ಅಂತ ತೋರಿಸಿ ಅದನ್ನು ಬಿಲ್ ಮಾಡ್ಕೊಂಡಿದ್ದಾರೆ. ಅರ್ಥ ಆಗ್ತದೆ ನಿಮ್ಗೆ? ಇಲ್ಲಿ ಸ್ಕ್ಯಾಮ್ಸ್ ಜಾಸ್ತಿ ನಡೀತಾ ಇದೆ ಸರ್. ಹೆಸರು ಹೇಳಕ್ಕಾಗಲ್ಲ, ಇದು ಸೆಕೆಂಡ್ ಬ್ಲಾಕ್. ನಮ್ಮ ಪಾರಂಡಲ್ಲಿ 3 ಬ್ಲಾಕ್ ಇದೆ, ನಂದು ಪ್ರಾಜೆಕ್ಟ್ ನಡೀತಾರೆ ಸೆಕೆಂಡ್ ಬ್ಲಾಕ್ ಅಲ್ಲಿ, ಓಕೆನಾ. ಸೊ ಈ ವಿಚಾರ ಏನಂದ್ರೆ ನಮ್ಮ ಸ್ವಂತ ನಮ್ಮ ಪರಿಸರ ಶುದ್ಧವಾಗಿರ್ಬೇಕಂತ ನಮ್ಮ ಕೈಯಿಂದ ದುಡ್ಡು ಹಾಕಿ ನಾವು ಮಾಡಿರುವಂತ ಪ್ರಾಜೆಕ್ಟ್ ನ ಸರ್ಕಾರಿ ಪ್ರಾಜೆಕ್ಟ್ ಅಂತ ತೋರಿಸಿ ದುಡ್ಡನ್ನ ಸರ್ಕಾರದಿಂದ ತಿಂದಿರೋಂತ I mean ಇದು ಹಿಂಗ್ ಹೇಳ್ಬೇಕಂದ್ರೆ ಅದು ಸರ್ಕಾರನ ವಂಚನೆ ಮಾಡೋಂಥ ವಿಚಾರ ಇದು, ಹೌದಲ್ವಾ? ನಾವು ಗ್ರಾಮಸ್ಥರು ನಮ್ಮ ಶುದ್ಧತೆಗೋಸ್ಕರ ನಾವು ಮಾಡ್ಕೊಂಡಿರೋ ವಿಚಾರನ ಸರ್ಕಾರಿ ದುಡ್ಡಿಂದ ಮಾಡಿದ್ವಿ ಅಂತಿಲ್ಲ, ಅವ್ರು ಸರ್ಕಾರಿ ಬಿಲ್ ಮಾಡ್ಕೊಂಡಿದ್ದಾರೆ. ಇದು ಹೇಳಕ್ ನಾಚಿಗೇಡು ನಮ್ಗೆ.
ಆರೋಪ ಮಾಡ್ಬೇಕು.
ಎಕ್ಸಾಕ್ಟ್ ಆಗಿ ಈ ತನೇ ಅಂತ ನಾವು ಫಿಂಗರ್ ಮಾಡಿ ಹೇಳಕ್ಕಾಗಲ್ಲ, ಓಕೆನಾ. ಬಿಲ್ಲಿಂಗ್ ಅಲ್ಲಿ ಎಲ್ಲಾರ್ಗೂ ಸೇರ್ತಾರೆ, ಇನ್ ಹೇಳಿದ್ರೆ ನಾನು ಇಡೀ ಸರಪಟ್ಟಿನೇ ಹೇಳ್ಬೇಕು. ಸೊ ಎಲ್ಲಾರ ಮೇಲೇನೂ ನಿಂದನೆ ಮಾಡುವಂತ ವಿಚಾರ ಬೇಡ ನಮ್ಗೆ. ಆದ್ರೆ ನನಗಾಗಿರೋ ಮೋಸನ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ಬಹಿರಂಗವಾಗಿ ಹೇಳ್ತಾ ಇದ್ದೀನಿ ನಾನು. ನೋಡಿ, ಈ ಊರಲ್ಲಿ ಎಲ್ಲಾ ಕಡೆ ನಡೀತಾ ಇದೆ, ನನ್ನ ಜಾಗದಲ್ಲಿ ನಡೆದಿರುವಂತ ಅನಾಹುತ ನಾನು ನಿಮ್ಗೆ ವಿವರಣೆ ಕೊಡ್ತಾ ಇದ್ದೀನಿ ಅಷ್ಟೇ.
ಸರ್, ಇವಾಗ ಅಕ್ರಮ ಕೈಗಾರಿಕೆ ಬಗ್ಗೆ ನಾವು ಆಲ್ರೆಡಿ ಕಂಪ್ಲೇಂಟ್ ಮಾಡಿದ್ದೀರಿ EO sir ಹತ್ರ. ಕಂಪ್ಲೇಂಟ್ ಮಾಡಿದ್ಮೇಲೂ ಈ ಸೋಮವಾರ ನಾವು ಪಾರಂಡಹಳ್ಳಿ ಪಂಚಾಯಿತಿ, KGF taluk, ಇದೇ 16ನೇ ತಾರೀಕು ನಾವು ಅಕ್ನಾಲೇಜ್ಮೆಂಟ್ ಕೊಟ್ಟಿದ್ದೀರಿ, ಈ ಥರ ಕೆಲಸ ನಿಲ್ಲಿಸ್ಬೇಕು ಅಂತ.
ಯಾವ ಪಂಚಾಯತಿ?
ಅಕ್ನಾಲೇಜ್ಮೆಂಟ್ ಕೊಟ್ಟ ಮೇಲೇನು 17ನೇ ತಾರೀಕು 18ನೇ ತಾರೀಕು ತಿರ್ಗಾ ಕೆಲಸ ಮಾಡಿದ್ದಾರೆ. ಅದ್ರ ಬಗ್ಗೆ ಮಾತಾಡಬೇಕು ಅಂತ ಬಂದಿದ್ದೀರಿ
ಎಲ್ಲ JCB ಅಲ್ಲಿ ಕೆಲಸ ಮಾಡಿರೋದು.
ಇಷ್ಟೊತ್ತಿಗೆ ಒಂದ್ 3 ಸಲ ಕೊಟ್ಟಿದ್ವಿ ಸರ್ ಅಬ್ಜೆಕ್ಷನ್, ಅವಾಗೂ ಮಾಡ್ತಾನೆ ಇದಾರೆ. ನಿಲ್ಲಿಸ್ತೀವಿ ಅಂತಾರೆ, ತಿರ್ಗಾ ನಾರ್ಮಲ್ ಆಗಿ ಮಾರನೇ ದಿವಸ ಸ್ಟಾರ್ಟ್ ಮಾಡ್ತಾ ಇರ್ತಾರೆ.
ಕೇಳಕ್ ಹೋದ್ರೆ ಎಲ್ಲ
ಎಲ್ಲ ಡೆವಲಪ್ಮೆಂಟ್ ಆಗೋದು ಬೇಡವಾ ಅಂತಾರೆ.
ಅದು ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ಊರಲ್ಲಿ ಮಾಡ್ಬೇಕು ಸರ್. ಆಚೆ ಕೆರೆಯಲ್ಲಿ, ಸ್ಮಶಾನ ಹತ್ರ ಅದೆಲ್ಲ ಮಾಡ್ತಾರೆ.
ಸರ್.
ಅವ್ರಿಗೆ ಏನ್ ಹೇಳ್ತೀರಾ ಹೇಳಿ?
ನಮ್ಮ ಅಬ್ಜೆಕ್ಷನ್ ಏನಂದ್ರೆ ಊರೊಳಗಡೆ ಯಾವ ಡೆವಲಪ್ಮೆಂಟ್ ಆಗ್ತಾ ಇಲ್ಲ.
ಸೊ ಇರೋ ಒಂದ್ ನಿಮಿಷ ಇರೋದು ಫಾರ್ ಎಕ್ಸಾಂಪಲ್ ಒಂದು ಎಂಪ್ಲಾಯ್ಮೆಂಟ್ ವಯಸ್ಸು ಬಂದು
ಎಲ್ಲ ಹೇಳ್ಬಿಡ್ಲಿ, ಮತ್ತೆ ಮಾತಾಡೋಣ. ಸುಮ್ನೆ ಅರ್ಧಂಬರ್ಧ
ಹಾಂ ಸರ್.
ಎಂಪ್ಲಾಯ್ಮೆಂಟ್ ಎಷ್ಟಿರೋದು 18 to 59, 70 ವರ್ಷದ ಅಜ್ಜಿ ಕೆಲಸ ಮಾಡೋಕ್ಕಾಗತ್ತಾ?
ಮಾತಾಡಿದ್ರೆ ಇದು ಹೆಂಗೆ ಚೆನ್ನಾಗಿರುತ್ತೆ.
ಅವ್ರ ಫೋಟೋ ಹಾಕ್ತಾರೆ. 75 ಇಯರ್ಸ್, ಬಗ್ದ್ರೆ ಸೊಂಟ ನೋವು, ನಡೆದ್ರೆ ಕಾಲು ನೋವು ಅಂಥವ್ರು ಹೆಸರು ಫೋಟೋ ಹಾಕ್ಬಿಟ್ಟು ಇವರು ಕೆಲಸ ಮಾಡಿದಾರೆ ಅಂತ ಫೋಟೋ ಹಾಕ್ತಾರೆ. ಈ ಏರಿಯಾ ಈ ಊರು ಮೆಂಬರ್ ಅವ್ರ ಮಗ ಕೆಲಸ ಮಾಡ್ತಾರ, ಫೋಟೋ ಹಾಕಿದ್ದಾರೆ. ಈ ಊರು ನಾವು ವಾಟರ್ ಕೆಲಸ ಮಾಡೋರು ಶೀನಾ ಅಂತ, ಅವನು ನಿಂತ್ಕೊಂಡು ನಿಲ್ಸ್ಕೊಂಡು ನಾನು ಕೆಲಸ ಮಾಡಿದ್ದೀನಿ ಅಂತ ಈ ತರ
ಚೇರ್ಮನ್ ಕೂಡ
ಇವಾಗ ಅಲ್ಲಿ ವಾಟರ್ ಮ್ಯಾನ್ ಸಂಬಳನು ಕೊಡ್ತಾರೆ ಆತ್ನಿಗೆ, ಇಲ್ಲಿ ಕೂಲಿ ಕೆಲಸ ಅಂತೂ ಬಿಲ್ ಮಾಡ್ತಾರೆ.
ಸರ್, ಒಬ್ಬ ಮೆಂಬರ್ ಕೆಲಸ ಕೂಲಿ ಕೆಲಸ
ಸ್ಕೂಲ್ ಟೀಚರ್ ಆಕೆದು ಇದೆ, ಆ ಸ್ಕೂಲ್ ಟೀಚರ್ ಕೆಲಸ ಮಾಡ್ತಾ ಇದ್ದಾಳ, ಅಲ್ಲಿ ಅಟೆಂಡೆನ್ಸ್ ಬೇಕಾದ್ರೆ ತರಿಸ್ತೀನಿ. ಕಾಲೇಜ್ ಹುಡುಗ ಕೊಟ್ಟಿದಾರ, ಕಾಲೇಜ್ ಹುಡುಗ ಕಾಲೇಜ್
ಸರ್, ಅದೇ ಅವ್ರ ಏನೋ ಕಷ್ಟ ಇದ್ರೆ ಮಾಡ್ಲಿ. 70 ವರ್ಷದ ಅಜ್ಜಿ ಕೆಲಸ ಮಾಡಕ್ ಆಗತ್ತಾ? ಅವರು ನಿಲ್ಸಿ ಫೋಟೋ ತೆಗೆದ್ಬಿಟ್ಟು ಆ ಹೆಸರಲ್ಲಿ ದುಡ್ಡು ತಗೊಂತಾರೆ.
ಸರ್, ಗೋಕುಂಟೆ ಕಾಮಗಾರಿ ಅಂತ ಮಾಡ್ತಾ ಇದಾರೆ ಸರ್. ಅಲ್ಲಿ ನೋಡಿದ್ರೆ ವರ್ಕಿಂಗ್ ಟೈಮ್ ಅಲ್ಲಿ ಯಾರು ಇರಲ್ಲ.
JCB ಬಂದು ಕೆಲಸ ಮಾಡುತ್ತೆ, ಆದ್ರೆ ಎಂಡ್ ಆಫ್ the day ಅಲ್ಲಿ ಹೋಗಿ ಫೋಟೋ ತೆಗೆದ್ಬಿಟ್ಟು ಅಪ್ಲೋಡ್ ಮಾಡ್ತಾರೆ, ಈ ತರ ಜನ ಮಾಡಿದ್ದಾರೆ ಅಂತ ಜನ ನಿಲ್ಸ್ಬಿಟ್ಟು ಫೋಟೋ ಹಿಡಿತಾ ಇದ್ದಾರೆ.
ಮಾಡೋದೆಲ್ಲ ಕೆಲಸ JCB.
ಇನ್ನೊಂದು ಸರ್,
ಜನಗಳ ಇಟ್ಕೊಂಡು ಇದೆ,
ಎಲ್ಲ ಡಾಕ್ಯುಮೆಂಟ್ಸ್ ನಿಮ್ಗೆ ಕೊಡ್ತೀರಿ ಸರ್, ಎಲ್ಲ ಅಪ್ಲೋಡ್ ವಿತ್ ಫೋಟೋ ಸಮೇತ ಇದೆ, ಎಲ್ಲ ನಿಮ್ಗೆ ಕೊಡ್ತೀನಿ ಸರ್.
Documents ಎಲ್ಲ ಇದೆ. ರಾತ್ರಿ 9 ಗಂಟೆಗೆ ಫೋಟೋ ಹೊಡೆದಿದ್ದಾರೆ. 9 ಗಂಟೆಗೆ ಕೆಲಸ ಮಾಡ್ತಾರ? 9:20 ನಿಮಿಷ.
ಮೊನ್ನೆ ಸೋಮವಾರ ಅರ್ಜಿ ಕೊಟ್ಟಿದ್ರಲ್ಲ ಸರ್, ಏನಂತ ಹೇಳಿದ್ರೆ ಹೇಳಿ
ಸರ್. ಕೊಟ್ಟೋದ್ರೆ ಇವ್ರು ಹೇಳ್ತಾರೆ, ಸಾರ್ ಹೇಳ್ತಾರೆ, ನೀರು ಇವ್ರು ಬಿಡು ಅಂದ್ರೆ ಬಿಟ್ಟಿ, ಕರೆಂಟು ಇವ್ರು ಹಾಕು ಅಂದ್ರೆ ಹಾಕಿ, ಇಲ್ದಿದ್ರೆ ನಿಲ್ಸ್ಬಿಡಪ್ಪ ಅಂತ ಇವ್ರಿಗೆ ಹೇಳ್ತಾರೆ, PDO ಹೇಳ್ತಾರೆ ಸರ್, ಇವ ಸಾಹೇಬ್ರೆ ಹೇಳ್ತಿದ್ದಾರೆ. ನಾವೇನ್ ಮಾಡೋದು, ಇನ್ ಯಾರ್ಗ್ ಹೇಳ್ಬೇಕು ನಾವು? ನಾವೇನೋ ದೊಡ್ಡವ್ರು ಇವ್ರಿದಾರ ಅಂತ ಇವ್ರಿಗೆ ಇದ್ ಮಾಡಕ್ ಬರ್ತೀವಿ. ಯಾವ್ದೋ ನಾವು ಇದು ಪರ್ಸನಲ್ ಪ್ರಾಬ್ಲಮ್ಗೆ ನೀರ್ ಕಟ್ ಮಾಡ್ಬಿಟ್ಟಿದ್ದಾನೆ, ಆತ್ನ ಕಟ್ ಮಾಡಿದಾನಂದ್ರೆ PDO ಅಂತಾರೆ, ನಿಂದು ನಿನ್ ತೊಳ್ಕಮ್ಮ, ಊರ್ದೆಲ್ಲ ತೊಳ್ಕೊ. ಅದು ಟ್ಯಾಕ್ಸ್ ಕಟ್ರೆ ಮಾತ್ರ ನೀರ್ ಬಿಡ್ತಾರಂತೆ. ನನ್ಗೆ ನನ್ ಟ್ಯಾಕ್ಸ್ ಕ್ಲೋಸ್ ಕ್ಲಿಯರ್ ಇದೆ, 2004-5 ಕಟ್ಬಿಟ್ಟಿದೀವಿ. ಅದಕ್ಕೆ ಇದಾಗಿದ್ರು ನಿಂದ ನೀನ್ ತೊಳ್ಕೊ, ಬೇರೆಯವ್ರು ತೊಳೆಯಕ್ ಬರ್ಬಲ್ಲ ಅಂತ ಕೇಳ್ತಾರೆ. ಆತನ ಸಭ್ಯತೆಯಿಂದ ಮಾತಾಡೋದು ಬರಲ್ಲ ಆತನಿಗೆ.
ಸರ್, ಇವಾಗ ಕೆಲಸ ಸ್ಟಾಪ್ ಮಾಡ್ಬೇಕು, ನಾವು ಇವ್ರಿಗೆ ಇದು ಕೊಟ್ಟಿದ್ದೀವಿ, ಬಟ್ ನಿಲ್ಸ್ತಾ ಇಲ್ಲ. ಯಾಕೆ ನಿಲ್ಸ್ತಾ ಇಲ್ಲ ಕೇಳಿ ಸರ್.
ಇಲ್ಲ, ಅದು ಸ್ವಲ್ಪ ಗೊತ್ತಾಗ್ಬೇಕು ಸರ್ ನಮ್ಗೆ.
ಡೆವಲಪ್ಮೆಂಟ್ ಮಾಡ್ಲಿ, ನಾವು ಡೆವಲಪ್ಮೆಂಟ್ ಬೇಡ ಅಂತ ಹೇಳ್ತಾರ.
ಬೇಡ ಅಂತ ನಾವು
ಇಷ್ಟೇನಾ? ಇನ್ನ ಇದ್ರೆ ಹೇಳ್ಬಿಡಿ ಒಂದೇ ಸಲ.
ಅದೇ ಸರ್.
ಇಲ್ಲ ಹೇಳ್ಬಿಡಿ, ಹೇಳ್ಬಿಟ್ರೆ ಮತ್ತೆ ನಾವು ಮಾತಾಡ್ಬೋದಪ್ಪ.
ಸರ್,
ಪಕ್ಷ ಕೋಲಾರ ಜಿಲ್ಲಾಧ್ಯಕ್ಷ ಮಂಜುನಾಥ್ ಅಂತ. ಇವತ್ತು ಪಾರಂಡಹಳ್ಳಿ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ಕಾವೇರಿಯಲ್ಲಿ ಗ್ರಾಮದಲ್ಲಿ ಸುಮಾರು ಕಾಮಗಾರಿಗಳು ಕೆಲಸ ಮಾಡ್ದಿರೇನೆ ಬಿಲ್ ಮಾಡ್ತಾ ಇರೋದು. ಇದರ ಮುಂಚೆ PDO ಆಗಿರುವಂತ ಮಂಜುನಾಥ್, ಇವಾಗ ಮಂಜುನಾಥ್ ಇಲ್ಲಿ ಪಾರಂಡಹಳ್ಳಿಯಲ್ಲಿ, ಇದಕ್ಕೆ ಮುಂಚೆ ಹುಲ್ಕೂರಲ್ಲಿ ಇದ್ರೆ ಗುಟ್ಟಲ್ಲಿ ಹುಲ್ಕೂರಲ್ಲಿ, ಅಲ್ಲಿ ಕಾಮಗಾರಿ ಮಾಡಿದ್ರೆ ಅವ್ರ ಮೇಲೆ ಅಬ್ಜೆಕ್ಷನ್ ಬಂದು ಕೆಲಸ ಬಿಟ್ಟು ತಾಲೂಕು ಆಫೀಸಲ್ಲಿ ಸುಮ್ಮನೆ ಕೂತಿದ್ರು. ಇವಾಗ ದುಡ್ಡು ಕೊಟ್ಟು ಅಲ್ಲಿ ಸೇರಿದ್ದಾರೆ. ಅಲ್ಲಿ ಕೆಲಸ ಮಾಡುವಂತ ಇಂಜಿನಿಯರು ಮಂಜು ಅವರೇನು, ಇವರು ಇಂಜಿನಿಯರ್ ಕೆಲಸ, ಅಧಿಕಾರಿ ಕೆಲಸ ಮಾಡ್ತಾ ಇಲ್ಲ, ಹಣ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಕಾಮಗಾರಿ ಒಂದೂ ಆಗಿಲ್ಲ. ಅಲ್ಲಿ ಇವಾಗ ಇವ ಅವ್ರಿಗೆ ಅವ್ರು ಬಂದು ಗ್ರಾಮಸ್ಥರು ದೂರು ಕೊಟ್ಟಿದ್ದಾರೆ, ನಮ್ಮ ಪಕ್ಷದ ಕಾರ್ಯಕರ್ತರು ಕೊಟ್ಟಿದ್ದಾರೆ ಬಂದು. ಇವ್ರು ಹೇಳ್ತಾರಂತೆ ನಾವು ಅಭಿವೃದ್ಧಿ ಮಾಡ್ತಾ ಇದೀವಿ ಕಾಮಗಾರಿ, ನೀವು ಒಂದು ಕೆಲಸ ಮಾಡ್ತಾರೆ, ಅಲ್ಲಿ ಏನು ಕಾಮಗಾರಿ ಆಗಿದೆ ಅನ್ನೋದನ್ನ ನಮ್ಗೆ ತೋರಿಸಿ ಬನ್ನಿ, ಇಲ್ಲ ನಿಮ್ PDO ಕರೀರಿ. ಇವಾಗ ಕಾಮಗಾರಿ ಆಗಿದ್ರೆ ತೋರಿಸಿ, ನಾವು ಕಾಮಗಾರಿ ಮಾಡಿದ್ರೆ ಇಲ್ಲ ಅಂತ ಹೇಳಲ್ಲ. ಕಾಮಗಾರಿ ಮಾಡ್ದಿರಾನೆ ಇನ್ನೇನು 4-5 ತಿಂಗಳು ಆಗೋಗಿದೆ, ಅಧ್ಯಕ್ಷರು ಸದಸ್ಯರು ಹೋಗಿ ಬರ್ತಾರೆ ಮನೆಗಳಿಗೆ, ದುಡ್ಡು ಮಾಡ್ಕೊಂಡು ಹೋಗ್ಲಿ ಅಂತ. ಅಧಿಕಾರಿಗಳು ನೀವು ಆ ಕೆಲಸ ಮಾಡೋದಕ್ಕೆ ಇರೋದಿಲ್ಲ. ಎಲ್ಲಿ ಅದ್ರಿಗೆ ತೋರಿಸಿ ಬನ್ನಿ, ನಿಮ್ PDO ಕರೀರಿ. ಇವಾಗ ಕೋರ್ಟಲ್ಲಿ ಇದನ್ನ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಪ್ರತಿದಿನ ಏನಕ್ಕೆ ಹೋಗ್ತಾರೆ ಕೋರ್ಟ್ಗೆ?
ಒಂದ್ ನಿಮಿಷ, ಅದು ಗ್ರಾಮಸ್ಥರಲ್ಲಿ ನೀವು ಎಷ್ಟು ಸತಿ ಅದನ್ನ ಭೇಟಿ ಮಾಡಿದ್ರೆ ಅಲ್ಲಿ ಎಷ್ಟು ಸತಿ ನಿಮ್ಗೆ PDO ಸಿಕ್ಕಿದ್ದಾರೆ ನೇರವಾಗಿ?
ಸರ್, ನಾವ್ ಯಾವಾಗ ಹೋಗಿ ಕೇಳಿದ್ರು ಕೋರ್ಟ್ ಇದೆ, ಕೋರ್ಟ್ ಇದೆ.
ನಾವು ನಿನ್ನೆ ಫೋನ್ ಮಾಡಿದೀವಿ.
ರೆಕಾರ್ಡ್ ಸಮೇತ ಇದೆ, ಅವ್ರು ಮಾತಾಡಿರೋದು ರೆಕಾರ್ಡ್ ಸಮೇತ ಇದೆ. ನನ್ ಕೋರ್ಟ್ ಇದೆ ಮೇಡಮ್, ಕೋರ್ಟ್ ಇದೆ. ವಾರದಲ್ಲಿ 3 ದಿನ ಹೋಗಿದ್ದೀನಿ, 3 ದಿನ ಕೋರ್ಟ್. ಅವ್ರು 3 ದಿನ ಕೋರ್ಟ್ ಇದ್ದು ಇಲ್ಲಿ ಏನ್ ಅಭಿವೃದ್ಧಿ ಮಾಡ್ತಾ ಇದಾರೆ, ಇಲ್ಲಿ ಏನ್ ಕೆಲಸ ಮಾಡ್ತಾರೆ, ಇಲ್ಲಿನ ಕೆಲಸ ನಿಭಾಯಿಸೋರು ಯಾರು?
16.
ನಿನ್ನೆ 5 ಗಂಟೆಗೆ ಫೋನ್ ಮಾಡಿದೀವಿ, ಬೆಳಗ್ಗೆ 10:30 11 ಗಂಟೆಗೆ ಬನ್ನಿ ಪಂಚಾಯತಿ ಆಫೀಸ್ ಅಂತ ಹೇಳಿದ್ರು. ಮತ್ತೆ ಇವಾಗ ಫೋನ್ ಮಾಡಿದ್ರೆ ಸಂಜೆ 5 ಗಂಟೆ 6 ಗಂಟೆ ಆಗುತ್ತೆ, ಕೇಸ್ ಇದೆ, ಬರಕ್ಕಾಗಲ್ಲ. ಏನೇ ಇದ್ರೆ ಒಂದು ಬರ್ದ್ಕೊಟ್ಟು ಹೋಗಿ, ನಾನು ಮಾಹಿತಿ ನೋಡ್ತೀನಿ.
ಎನಿ ಟೈಮ್ ಯಾವಾಗನ ಫೋನ್ ಮಾಡಿ, ಅವ್ರು ಬಂದಿಲ್ಲ ಆಫೀಸ್ಗೆ ಫೋನ್ ಮಾಡಿದ್ರೆ ನನ್ ಕೇಸ್ ಕೋರ್ಟ್ ಇದೆ.
ನೋಡಿ, ನಿಮ್ಗೆ 16ನೇ ತಾರೀಕು ಗ್ರಾಮಸ್ಥರು ಕೊಟ್ಟಿದ್ದಾರೆ ಅರ್ಜಿ, 17, 18 NMR ಹೋಗ್ತಾ ಇದೆ.
ಇಲ್ಲ ಇಲ್ಲ, ಈಗ ಇಷ್ಟೇನಾ? ಇನ್ನ ಮಾತಾಡ್ತೀರಾ ಹೇಳಿ. ಅಲ್ಲ
ನೀವ್ ಹೇಳಿದಂತೆ ಇವ್ರಿಗೆ ಕೇಳಿದ್ರೆ
ಅಲ್ಲಲ್ಲ, ಅದಿರ್ಲಿ ಅದಿರ್ಲಿ ಅದಿರ್ಲಿ, ನಾನ್ ಮಾತಾಡ್ತೀನಿ, ಹೇಳ್ತೀನಿ, ಅದ್ರ ಬಗ್ಗೆ ಆನ್ಸರ್ ಕೊಡ್ತೀನಿ. ಇಲ್ಲ, ಇನ್ನ ಏನಿದ್ರೆ ಮಾತಾಡ್ಬಿಡಿ ಒಂದೇ ಸಲ. ನಾನು ಈಗ ನೋಡಿ, KRS ಪಕ್ಷದ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತೆ ಪಾರಂಡಹಳ್ಳಿ ಗ್ರಾಮಸ್ಥರಿಗೆ ಈಗ ಮೇಡಮ್ ಅವರು ಒಂದು ಮಾತು ಹೇಳಿದ್ರು. ನೀರಿನ ವಿಚಾರದಲ್ಲಿ ಯಾವುದೇ ಒಂದು ನೀರಿನ ವ್ಯವಸ್ಥೆಯಲ್ಲಿ ರೈಸಿಂಗ್ ಮೈನ್ಗೆ ಕನೆಕ್ಷನ್ ಹಾಕೊಳಕ್ ಬರಲ್ಲ, ಆದ್ರೂ ಅವ್ರು ಹಾಕೊಂಡಿದ್ದಾರೆ. ಅದ್ರ ಬಗ್ಗೆ ದೂರು ಬಂತು. ಬಂದಾಗ ಅದನ್ನ ನಾನು ವ್ಯತ್ಯಾರ್ಥ ಮಾಡಿ ಮತ್ತೆ ಬೇರೆ ಬೇರೆ ಆಲ್ಟರ್ನೇಟ್ ಮಾಡಿ ವ್ಯವಸ್ಥೆ ಮಾಡಿ ನೀರು ಕೊಡ್ತಾ ಇದೀವಿ. ರೈಸಿಂಗ್ ಅಲ್ಲಿ ಹಾಕೊಳ್ಳಕ್ ಅವಕಾಶ ಇಲ್ಲ, ಎಲ್ಲಾದ್ರೂ ಇದೆಯಾ? ಇಲ್ಲ. ಯಾಕಂದ್ರೆ ಬೇರೆಯವರು ನಾನು ಮಾತಾಡ್ತೀನಿ, ನೀವ್ ಹೇಳಿದ್ದಕ್ಕೆ ನಾನು ಆನ್ಸರ್ ನಾನು ಮಾಡ್ಬೇಕಾ ಬೇಡವಾ?
ಇದು ಕಾಮಗಾರಿ ವಿಚಾರದಲ್ಲಿ ನೀವು ಇದು ವಿಚಾರ
ಅಲ್ಲ, ನೀರಿನ ವಿಚಾರದಲ್ಲಿ ಮೇಡಮ್ ಅವ್ರು ಹೇಳಿದ್ದಕ್ಕೆ ಆನ್ಸರ್ ಮಾಡ್ತಾ ಇದ್ದೀನಿ, ಆಯ್ತಾ? ಅದಾದ್ಮೇಲೆ NREG work ಇವರೆಲ್ಲ ನನ್ಗೆ ಅಬ್ಜೆಕ್ಷನ್ ಇದು 2-3 ತಿಂಗಳು, ಇವತ್ತೊಂದೇ ದಿವಸ ಅಲ್ಲ, 2-3 ತಿಂಗಳಿಂದ ಕೊಡ್ತಾ ಇರುವಂತ ಇದು ಅಬ್ಜೆಕ್ಷನ್ಸ್. ಇದು DS ಬಂದಿದ್ರು, DS ಪರಿಶೀಲನೆ ಮಾಡಿದ್ರು. ಅವತ್ತು ಇವ್ರನ್ನ ಅಬ್ಜೆಕ್ಷನ್ ಯಾರು ಕೊಟ್ಟಿದಾರೋ ಅವ್ರನ್ನು ಕೂಡ ಕರ್ಸಿದ್ರು. ಅವತ್ತು ಅವ್ರು ಬರ್ಲಿಲ್ಲ. ಆದ್ರೂ ಅವತ್ತಿಂದ ಯಾವುದು ಕೂಡ NMR ತೆಗೀತಲ್ಲ, ಎಲ್ಲ ಕೆಲಸನೂ ನಾವು ನಿಲ್ಸೋವಂತ ವ್ಯವಸ್ಥೆ ಮಾಡಿದ್ವಿ. ಬೇರೆ ಈಗ ಚರಂಡಿ ಕೆಲಸ, ಚರಂಡಿಯಲ್ಲಿ ನೀರು ತುಂಬಿಕೊಂಡು ಅಲ್ಲಿ ನೀರು ಪಾಸ್ ಆಗಿಲ್ಲ ಅಂತಂದ್ರೆ ನಾವು ಜನರ ಮಾಡದೇ ಇರತ್ತಂತ ಕೆಲಸ ನಾವು ಯಂತ್ರೋಪಕರಣದಿಂದ ಮಾಡುವಂತ ಅವಕಾಶಗಳಿದ್ದಾಗ ನಾವು ಮಾಡ್ಬೇಕಾಗುತ್ತೆ. NREG ಮಾಡಿಲ್ಲ. ಅವ್ರು ಹೇಳ್ತಾ ಇರುವಂತ ಕೆಲಸ ಅಲ್ಲಿ ನೀರು ತುಂಬಿಕೊಂಡಿತ್ತು, ಆ JCB ಅಲ್ಲಿ ಮಾಡಿದ್ದಾರೆ, ಆಯ್ತಾ? ಅದು ಬೇರೆ ಆಲ್ಟರ್ನೇಟಿವ್ ಬೇರೆ ಕಾಮಗಾರಿ ಮಾಡಿರೋದು, NREG ಕಾಮಗಾರಿ ಇಲ್ಲ. ಇದುವರೆಗೂ ಕೂಡ NMR ಯಾವುದು ತೆಗೆದಿಲ್ಲ. ಬೇಕಾದ್ರೆ ಅಲ್ಲಲ್ಲ ಸಿಸ್ಟಮ್
ನೀರಿನ ವ್ಯವಸ್ಥೆ ಯಾವುದೇ ಹಳ್ಳಿಗಳಲ್ಲಿ ಶೀಘ್ರದಲ್ಲಿ ಮಾಡ್ಬೋದು, ಅದು ಮಾಡಿಲ್ಲ ಅಂತ ನಾನು ಹೇಳಿಲ್ಲ. ನಾನು ಹೇಳಿದೇನಪ್ಪ ಅಂದ್ರೆ ನರೇಗಾ ಕಾಮಗಾರಿಗೆ ರಸ್ತೆ ರಸ್ತೆ ಇಲ್ಲ, ಕಾಲುವೆಗಳಿಲ್ಲ, ಇದ್ರಾಗ NMR ಮಾಡ್ತಾ ಇದ್ರಲ್ಲ, ಇದನ್ನ ಪರಿಶೀಲನೆ ಮಾಡಿದಕ್ಕೆ
ಇಲ್ಲಪ್ಪ. ನಾನು ಹೇಳ್ತಾ ಇದ್ದೀನಲ್ಲ, ಸಿಸ್ಟಮ್ ಇದೆ. ಈಗ ಪಬ್ಲಿಕ್ ನೋಡುವಂತ ಅವಕಾಶ ಕೂಡ ಇದೆ ಸಿಸ್ಟಮ್ ಅಲ್ಲಿ. ನೀವು ಪರಿಶೀಲನೆ ಮಾಡ್ಕೊಳ್ಳಿ. ಯಾವುದೇ NMR ನೀವು ಅಬ್ಜೆಕ್ಷನ್ ಇವ್ರನ್ನವರೆಲ್ಲ ಕೊಟ್ಟ ಮೇಲೆ ನಾವು ಮಾಡಿಲ್ಲ.
DS ಅವ್ರು ಯಾವಾಗ ಬಂದಿದ್ರು ಸರ್?
ಬಂದಿದ್ರಲ್ಲ ಒಂದ್ ತಿಂಗಳು ಮೊದ್ಲು,
ಸಾಯಂಕಾಲ 6 ಗಂಟೆ.
6:10ಕ್ಕೆ.
ಕಾಲ್ ಮಾಡಿದ್ದಾರೆ.
ಇವ್ರು ಹೇಳ್ತಾರೆ 4 ಗಂಟೆಗೆ 3 ಗಂಟೆಗೆ ಮಾಡಿದೀನಿ ಅಂತ.
ಮಾಡಿರೋದು.
ಇಲ್ಲಿ ನೋಡಿ, ನನ್ನ ಹತ್ರ ಸ್ಕ್ರೀನ್ ಶಾಟ್ ಇದೆ, ಇಲ್ಲಿ ಮಾತಾಡ್ತಾರಂತ ತೋರಿಸ್ತೀವಿ ಸರ್.
DS
ಕೇಳಿದ್ದಕ್ಕೆ ನಾನು ಇಲ್ಲಪ್ಪ 3 ಗಂಟೆಗೆ ಮಾಡಿದೀನಿ ಅಂತಾರೆ.
ಇದು ಒಂದ್ ನಿಮಿಷ. ಸರ್, ಇದು ನೋಡಿ ಸರ್, ನೀವು NMR ಹೋಗ್ತಾ ಇಲ್ಲ ಅಂತೀರಾ.
ಸರಿ.
ಇದು 16ನೇ ತಾರೀಕು.
18ನೇ. 18.
18 ಅಲ್ಲ, 16ಕ್ಕೂ ನಿಮ್ಗೆ ಕೊಟ್ಟಿದ್ದಾರೆ ಅರ್ಜಿ. 18.
ಇದು ಲೈನ್ ಡಿಪಾರ್ಟ್ಮೆಂಟ್ ಅಪ್ಪ, ನಮ್ದಲ್ಲ. ಲೈನ್ ಡಿಪಾರ್ಟ್ಮೆಂಟ್ ರೈತರು ಮಾಡುವಂತ ಕೆಲಸಗಳು. ನಾವು ರೈತರು ಅವ್ರ ಜಮೀನಲ್ಲೇ ಅವರೇ ಕೆಲಸ ಮಾಡ್ಕೊಂಡ್ರೆ ಕೂಲಿ ಕೊಡುವಂತ ಅವಕಾಶ ಅಲ್ಲಲ್ಲ, ಅದ್ರಲ್ಲಿ ಅವಕಾಶ ಇದೆ, ಮಾಡ್ಕೊಳ್ತಾ ಇದಾರೆ.
ಹೆಸರೇನು ಹೇಳಿ?
ಇರಿ ಸರ್ ಒಂದೇ.
ಕಾಮಗಾರಿ ಹೆಸರು ನೋಡಪ್ಪ, ಎನರ್ಜಿ ವರ್ಕ ಯಾವ್ದು ನೋಡಪ್ಪ.
ವೀರಂಗುಪ್ಪ ಗ್ರಾಮದ ಗೋಪಾಲ ಜಮೀನಿಂದ ಪಲವನಕೆರೆಯವರೆಗೂ ರಾಜಕಾಲುವೆ ಅಭಿವೃದ್ಧಿ.
ರಾಜಕಾಲುವೆ ಅಭಿವೃದ್ಧಿ.
ಇಲ್ಲಿ ನೋಡಿ.
ಯಾವ್ದು ಯಾವ ಊರು? ಯಾವ ಊರು?
ವೀರಂಗುಪ್ಪ ಗ್ರಾಮ.
ಬೀರ್ನಕುಪ್ಪ ಪಾರನ್ಲಲ್ಲಿ ಅಲ್ಲಪ್ಪ ಇದು. ನೀವ್ ಹೇಳ್ತಾ ಇರೋದು ಎಲ್ಲ ಪಂಚಾಯತಿಯಲ್ಲಿ ಎಲ್ಲಾ ಊರುಗ್ಲೂನಾ? ಎಲ್ಲಾ ಊರುಗ್ಲು ನಿಲ್ಸ್ಬೇಕು ಅಂತ ಹೇಳಿ ಕೊಟ್ಟಿಲ್ಲ ನಾನು. ನೋಡಮ್ಮ, ಎಲ್ಲಾ ಊರುಗಳು ನನ್ಗೇನು ಕೊಟ್ಟಿಲ್ಲ. ಪಾರನ್ಲಲ್ಲಿ ಬಗ್ಗೆ ಹೇಳಿದ್ದಾರೆ, ಪಾರನ್ಲಲ್ಲಿ ನೋಡಿದೀವಿ, ನಿಲ್ಸಿದ್ವಿ.
ಸರ್, ಇಲ್ಲಿ ಓದಿ ಸರ್ ಒಂದ್
ಆ ಏಡಿನ ಕರೆಯಪ್ಪ.
ಪಂಚಾಯತ್ ಇದೆ.
ನೋಡಪ್ಪ, ಈಗ ಅಧ್ಯಕ್ಷರೇ ಮಂಜುನಾಥ್ ಅವರೇ, ಇದು ಪಂಚಾಯತ್ ರಾಜ್ ಸಿಸ್ಟಮ್ ನಿಮ್ಗೆ ಗೊತ್ತಿರ್ತದೆ.
ಹೇಳಿ ಸರ್.
3 ಹಂತದ ಸರ್ಕಾರ ಅವ್ರಿಗೂ ಕೂಡ ಅಧಿಕಾರ ಕೊಟ್ಟಿದ್ದಾರೆ. ಪಂಚಾಯತ್ ರಾಜ್ಗೆ ಏನ್ ಕೊಟ್ಟಿದಾರೋ ಅಧಿಕಾರ ಅದನ್ನ ನಾವು ಉಪಯೋಗಿಸ್ತಾರೆ. ಅದ್ರ ಮೇಲೆ ಅಧಿಕಾರಿ ನಾನು, ಆಯ್ತಾ? ನೀವೇನ್ ಅಬ್ಜೆಕ್ಷನ್ ಕೊಟ್ಟಿದ್ದೀರೋ ಅವ್ರು ಕೊಟ್ಟಿದ್ದೀನಿ, ನಿಲ್ಸಕ್ ಕೇಳಿದೀನಿ.
ಅವ್ರು ಮತ್ತೆ ಮಾಡ್ತಾ ಇದಾರೆ.
ನೀನು ಅವ್ರು ಕೊಟ್ಟಿರುವಂತ ಅಧಿಕಾರ ಸರ್ಕಾರ ನಾವ್ ಕಿತ್ತಾಕಿ ನಾವ್ ಹೇಳಕ್ ನಾವ್ ಯಾರಪ್ಪ?
ಅಲ್ಲ, ಮೇಲಧಿಕಾರಿ ನೀವೇ ಕೊಟ್ಟ ಮೇಲೆ ಕೆಲಸ ಮಾಡ್ತಾ ಇದ್ರೆ PDO
ಮಾಡಕ್ ಬರಲ್ಲ, ಮಾಡ್ತಾ ಇಲ್ಲಪ್ಪ. ಅದು ಬೇರೆ ಕೆಲಸ. ಅವ್ರು ಹೇಳಿರೋದು ಪಾರನ್ಲಲ್ಲಿದು ಯಾವ್ದಿದೆಯೋ ಅದೆಲ್ಲ ನಾನು ನಿಲ್ಸಿದ್ದೀನಿ. ಯಾವ್ದಮ್ಮ ಕಾಮಗಾರಿ ಯಾವ್ದು ಇರಪ್ಪ ಒಂದ್ ನಿಮಿಷ.
ಆಗಲ್ಲ ಅಂತ ಇಬ್ಬರು ಹಾಕೊಡಿ.
ನೋಡಪ್ಪ, ಏನ್ ಹೇಳಿ?
ಸರ್, ಅವ್ರು ಕೇಳ್ತಾ ಏನು?
ಆ ಊರವರೇ ಬಂದ್ರು ನಿಲ್ಸು ಅಂತ ಕೊಟ್ರೆ ಮಾತ್ರ ನಾನು ಆ ಕಾಮಗಾರಿ ನಿಲ್ಸೋದು. ಅದು ಆಗದಿಲ್ಲ ಇದ್ರೆ ಕೂಡ ಬಿಲ್ ಮಾಡ್ತಾರೆ.
ಸಾರ್ವಜನಿಕರು ಯಾರಾದ್ರೂ ಅವ್ರಿಗೆ ಸಂಬಂಧಪಟ್ಟವರಪ್ಪ. ಯಾವ ಊರಿಗೆ? ಈಗ ಆಯ್ತಪ್ಪ, ಪಾರನ್ಲಲ್ಲಿಗೆ ಸಂಬಂಧ ಯಾವ್ದು ಮಾಡ್ಬೇಡಮ್ಮ. ಏನಾರ ನೋಡಪ್ಪ ಮಂಜುನಾಥ್, ಹೇಳದ್ ಕೇಳಿ, ನೀವ್ ಹೇಳಿ ಅರ್ಥ ಮಾಡ್ಕೊ, ಒಂದ್ ನಿಮಿಷ ಕೇಳಿ. ಆಯ್ತು, ಈಗ ಎಲ್ಲಾ ನಿಲ್ಸ್ಬಿಡ್ತೀವಿ, ಎಲ್ಲಾ ನಿಲ್ಸಕಮ್ಮ, ಎಲ್ಲಾ ನಿಲ್ಸ್ಬಿಡು. NREG ಅದು ರೈತರಿಗೆ ಸಂಬಂಧಪಟ್ಟ ಕೆಲಸ ಕೂಡ ಮಾಡ್ಕೊಬೇಡ.
ಸರ್, ಇವಾಗ ಫೋಟೋ ಇಟ್ಟಿರಲ್ಲ, ಇಟ್ಟಿರೋ ಫೋಟೋಗೆ ಇನ್ನೇಮ್ಗೆ ಯಾವ್ದನ್ನ ನೋಡಿ ಸರ್ ಅದು.
ಇದ್ಯಾವ್ದಮ್ಮ ಇದು? ಉಂಡಪ್ಪ, ಇರಪ್ಪ, ಯಾವ್ದಮ್ಮ ಅದು?
ಎಲ್ಲಾ ಕೆಲಸ
ಒಂದ್ ದೂರ್ ಕೊಟ್ರೆ ಅಲ್ಲಿ ದಬ್ಬಾಳಿಕೆ ದೌರ್ಜನ್ಯಗಳು ನಡೀತಾವೆ. ಸಾರ್ ಹೇಳ್ದಂಗೆ ಆ ಊರವ್ರು ಬಂದಿಲ್ಲ, ಬರಲ್ಲ ರೀ, ಗಲಾಟೆ ಹೋಗ್ತಾರೆ ಅಂತ ನಾವು ಬಂದಿ. ನಾನು ಇದೇ ಇದರಲ್ಲಿ
ನೋಡಪ್ಪ, ಅವ್ರು ಕೇಳಿದಾಗ ನಾನು ಆನ್ಸರ್ ಮಾಡ್ಬೇಕಾ ಬೇಡ?
ಸರ್, ನೀವ್ ಹೇಳಿದ್ದೆ ತಾನೆ ಸರ್ ಇವಾಗ ನೀವು
ಈಗ ಆ ಊರ್ನವರೇ ಅಧ್ಯಕ್ಷರು ಬಂದು ನಮ್ ಕೆಲಸ ಆಗ್ಬೇಕು ಅಂತಂದಾಗ ನಾನು ಏನ್ ಮಾಡ್ಬೇಕು?
ಅಧ್ಯಕ್ಷ ಬಂದು ಕೆಲ್ಸ ಆಗಿದೆ ಅಂದ್ರೆ ತೋರ್ಸ್ಬಿಡ್ಲಿ. ನೀವು ಬನ್ನಿ, ಕೆಲಸ ಆಗಿದ್ರೆ ನಾವು ಮಾತಾಡೋಣ.
ಆಯ್ತು, ಒಂದಿನ ಹೋಗೋಣ ನಡೀರಿ, ಪರಿಶೀಲನೆ ಮಾಡ. ಈಗ ನೋಡಿ, ಈಗ ಮಧ್ಯಾಹ್ನ ಬನ್ನಿ, PDO ಬರ್ತಾರೆ.
ಇವಾಗ ನಡಿ ಬರ್ತೀವಿ.
ಇವತ್ತು ಬರಲ್ಲ, ಈಗ ಮಧ್ಯಾಹ್ನವರೆಗೂ ಕೋರ್ಟ್ ಇದೆ, ಕೋರ್ಟ್ಗೆ ಹೋಗಿದ್ದಾನೆ. ಕೋರ್ಟ್ ಅಲ್ಲಿ ನಾವು ಇದ್ ಮಾಡ್ಕೊಂಡು
ಅಲ್ಲ ಅಲ್ಲ, ನೀವ್ ಹೇಳಿದ್ದು ಅದೇ ಊರವ್ರು ಬರ್ಬೇಕಂತೀರ, ಅದು ತಪ್ಪು ಸರ್.
ಸರ್, ನಿನ್ನೆ ಫೋನ್ ಮಾಡಿದ್ವಲ್ಲ ಅವ್ರು, ನಿನ್ನೆ ಬನ್ನಿ ಅಂತ ಹೇಳಿದ್ರಲ್ಲ.
ಅದು ಅದೇ ಊರವ್ರು ಬರ್ಬೇಕಂತೀರಲ್ಲ, ಅದು ತಪ್ಪು. ಯಾಕಪ್ಪ ಅಂದ್ರೆ ಅಲ್ಲಿ ಕೆಲಸ ಆಗಿದ್ರೆ ಯಾರು ಬಂದ್ ಕೊಡಲ್ಲ, ಆಗದೆ ಇರೋದಕ್ಕೆ ಎಲ್ಲಾರು ಬಂದ್ ಕೇಳ್ತಾರೆ. ಅದನ್ನೇ ನೀವು ಕೇಳ್ಬೇಕು.
ನೋಡಪ್ಪ, ಈ ಸಮಾಜದಲ್ಲಿ ಕಟ್ಟೆ ಕಡೆ ಮನುಷ್ಯನ ಕೂಡ ನಾವು ಗೌರವ ಕೊಡುವಂತ ಜವಾಬ್ದಾರಿ ನಮ್ದು. ಪ್ರಶ್ನವ್ರು ಇದಾರೆ, ಅವ್ರು ಕೇಳ್ಕೊಳ್ತಾರೆ, ಅವ್ರಿಗೂ ಗೊತ್ತಿದೆ ವಿಚಾರ. ಅವ್ರಿಗೆ ಯಾರಿಗೂ ಗೌರವ ಕೊಡ್ಬೇಡ, ನನಗೆ ಕೊಡು ಅಂದ್ರೆ ನಾನು ಕೊಡಕ್ ರೆಡಿ ಇದೀನಪ್ಪ.
ನಾನ್ ಆ ರೀತಿ ಹೇಳಲ್ವಲ್ಲ, ನಾನೇನು ಅಂತ ಹೇಳಿದ್ದು?
ಇನ್ನೇನ್ ಹೇಳ್ತಾ ಇದ್ದೀನಿ ನೋಡಿ.
ನಾನು ಹೇಳಿದ್ದು ಗೊತ್ತಾ, ಆ ಊರವರೇ ಕೊಟ್ಟಿ ಕೊಡ್ಬೇಕು ಅಂದ್ರಲ್ಲ ನೀವು, ಅದು ನಿಮ್ಗೆ ವಿಷಯ ಅದಲ್ಲ ಸರ್.
ಇದು ಸಮಾಜ, ಇದು ಸಮಾಜ, ಪ್ರಜಾಪ್ರಭುತ್ವ, ಸಂವಿಧಾನ ಹಕ್ಕು, ಅದೆಲ್ಲ ನಾನ್ ಕಿತ್ಕೊಳಕ್ ನಾನ್ ಯಾರು ರೆಡಿ ಇಲ್ಲ.
ಎಲ್ಲಾರು ಕೊಡ್ಬೋದು, ಎಲ್ಲಾರ್ಗು ಇದೆ. ಇವಾಗ ನೀವ್ ಹೇಳಿದ ಮಾತು ಕೂಡ
ಸರಿ ಮೇಡಮ್, ಇವಾಗ ಇವ್ರು
ಸಮಾಜದಲ್ಲಿ ಅವ್ರಿಗಿರುವ ಅಧಿಕಾರ ನಾನ್ ಕಿತ್ಕೊಳಕ್ ಆಗಲ್ಲ.
ಅವ್ರಿಗೆಲ್ಲ ಜಾಬ್ ಕಾರ್ಡ್ ಇರುತ್ತಾ ಮೇಡಮ್?
ಶ್ರೀನಿವಾಸ್ ಎಂ ಅಂತ ನೀವು ಹೇಳಿ ಮೇಡಮ್.
ನಮ್ಮ ಯುವ ಸರ್ ಅವರು ಮಾತಾಡೋದೇನಪ್ಪ ಅಂದ್ರೆ, ಅದೇ ಗ್ರಾಮಸ್ಥರು ಬರ್ಬೇಕಪ್ಪ, ಬೇರೆಯವರು ಯಾರು ಬಂದು ಕೊಟ್ರೆ
ಶೀನಪ್ಪ ಎಂ ಅಂತ ಇದೆಯಾ? ಶೀನಪ್ಪ ಎಂ ಸೇರಿದ್ರೆ
ಅದೇ ಗ್ರಾಮಸ್ಥರು ಅಂದ್ರೆ ಸಮಾಜದಲ್ಲಿ ನೋಡಿ ಮಂಜುನಾಥ್, ಸಮಾಜದಲ್ಲಿ ಕಟ್ಟಿ ಕಡೆ ಮನುಷ್ಯ ಬಂದ್ರು ಕೂಡ ಅವ್ನ್ ಗೌರವ ಕೊಡುವಂತ ಜವಾಬ್ದಾರಿ.
ನೀವು ಮಾತಾಡ್ತೀನಿ, ನನಗೆಲ್ಲ ಗೊತ್ತಿದೆ. ನೀವ್ ಹೇಳಿಲ್ವಾ, ನಮ್ ಲೈವ್ ಅಲ್ಲಿ ನಡೀದೆ, ಜನ
ಅಂದ್ರ.
ಆಯ್ತು ಮೇಡಮ್.
ನೋಡಿರ್ತಾರೆ ನೀವು ಹೇಳಿರೋದು. ಇವ್ರು ಹೇಳಿದ್ದೇನಪ್ಪ, ಅದೇ ಊರವ್ರು ಹೇಳ್ಕೊಟ್ಟಿದ್ದಾರೆ ತೋರಿಸು.
ಕೊಡ್ಬೇಕು, ಕೊಡಕ್ ಬರಲ್ಲ.
ಇಲ್ಲಿ ಯಾರಿದ್ದಾರೆ ಅವ್ರು ಅವರವ್ರು ಅಂತೀರಾ, ಆ ಊರವರೇ ಅಲ್ಲ,
ಪಂಚಾಯತಿಗೆಲ್ಲ ನೀವ್ ಇದು ಅವ್ರವ್ರ ಏನ್ ಹೇಳಿದ್ದಾರೆ.
ನೋಡಪ್ಪ,
ಯಾರನ್ನಾಗ್ಲಿ ಅಲ್ಲಿ ಕೆಲಸ ಆಗಿಲ್ಲ
ನೀವೇನ್ ಕೊಟ್ಟಿದ್ದೀರ ಅದನ್ನ ಮಾಡಿದೀನಿ ನಾನು.
ನಾವು ಜನ ತೆರಿಗೆ ಕೊಟ್ಟಿದ್ದ ದುಡ್ಡುನ ಪೋಲ್ ಆಗತ್ತಾ ಇದೆ ಅಂತ ಕೇಳುವುದಕ್ಕೆ ಎಲ್ಲರಿಗೂ ಆಗ್ತಿದೆ, ಅದು ಕೇಳಬಾರ್ದು.
ಹ್ಮ್ ಹ್ಮ್
ಅದೇ ಊರವ್ರು ಬರ್ಬೇಕಂತ ಹೇಳ್ತೀರಲ್ಲ, ಇದು ತಪ್ಪು. ನೀವು ಮೇಲಾಧಿಕಾರಿ ಇದ್ದೀರ, ಕೆಲಸ ನಿಲ್ಸ್ಬಿಟ್ಟು ಕೆಲಸ ಆಗಿದೆ ತೋರ್ಸ್ ಬನ್ನಿ, ಹಾಗಿದ್ರೆ ನಾವು ಹೋಗ್ತೀವಿ ಸರ್, ಮಾಡಿ ಬನ್ನಿ ಅಂತ.
ಹ್ಮ್ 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 ಆಯ್ತು ಬನ್ನಿ, ಮಧ್ಯಾಹ್ನ ಹೋಗೋಣ ಬನ್ನಿ.
ಬನ್ನಿ ಹೋಗೋಣ, ಕರೀರಿ ನೀವು PDO.
ಮಧ್ಯಾಹ್ನ PDO ಮಧ್ಯಾಹ್ನ ಬರ್ತಾನೆ ಬನ್ನಿ.
ಈಗ ನನಗೆ ಹೇಳಿ ಮೇಡಮ್ ಅವರು ಇದ್ದಾರೆ, ಅವ್ರಿಗೆ ತಿಳಿಸಿದ್ದಾರೆ ಸರ್.
ನರೇಗಾ ಹೇಳಿ. ಹಾ.
ಇವಾಗ ನಿಲ್ಲಿಸ್ತೀವಿ ಅಂದಿದ್ದಾರೆ. ಇವತ್ತಿಂದ NMR ಮತ್ತೆ ಹೋದ್ರೆ ಇಲ್ಲಿ ಪ್ರತಿಭಟನೆ, KRS ಪಕ್ಷದಿಂದ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಮತ್ತೆ ಅವ್ರು ಬರ್ತಾರೆ ಇಲ್ಲ ನೋಡೋಣ, ಮತ್ತೆ ಮಾಡೋಣ ಅಂತಾರೆ. ಆದ್ರೆ ಈ KRS ಪಕ್ಷ ಯಾವತ್ತೂ ಬಿಡಲ್ಲ. ಅದರಿಂದ ಇವತ್ತು ಅವ್ರು ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ, ಇವತ್ತು ನಿಲ್ಲಿಸ್ತಾರೆ ಅಂತ ನನಗೆ ಭರವಸೆ ಇದೆ, ನೋಡೋಣ.